ಮಿಸ್ಟರ್ ಕುಮಾರಸ್ವಾಮಿ, ಮಿಸ್ಟರ್ ಕುಮಾರಸ್ವಾಮಿ ಹೇಳ್ತಾ ಇದ್ದೀನಿ, ನೀ you will not win the parliament election. ಎದುರ್ಕೊಂಡು ನಿನ್ನ ಕ್ಷೇತ್ರ ಬಿಟ್ಬಿಟ್ಟು ಪಕ್ಕದ ತಾಲೂಕು, ಪಕ್ಕದ ಜಿಲ್ಲೆಗೆ ಹೋಗಿದ್ಯಾ, ಹೋಗಿ, you have right to go. Let us debate in the assembly. ಯಾಕೆಂದ್ರೆ ನಮ್ಮ ಜನ್ರೇಷನ್ ನೋಡಬೇಕು, ಮುಂದಿನ ಜನ್ರೇಷನ್ನು ನೀನು ಎಂಥ ಸುಳ್ಳುಗಾರ, ಎಂಥ ಮೋಸಗಾರ ಅನ್ನೋದನ್ನ ಅಸೆಂಬ್ಲಿಲಿ ಮಾತಾಡೋಣ. ನಿಂದು ಎಷ್ಟಿತ್ತು, ನಿಮ್ಮ ಅಣ್ಣಂದು ಎಷ್ಟಿತ್ತು, ನಿಮ್ಮ ಬೇರೆ ಬೇರೆ ನಿಮ್ಮ ಕುಟುಂಬದ ಏನಿತ್ತು, ಅದೆಲ್ಲ ಅಲ್ಲಿ ಮಾತಾಡೋಣ. ಇಲ್ಲೆಲ್ಲ ಮಾತಾಡಿ ಸುಮ್ಮನೆ ಈ ಪೇಪರ್ ಅವರು, ಟಿ ವಿ ಅವರು ಇವತ್ತು ತೋರಿಸ್ತಾರೆ, ನಾಳೆ ಬಿಟ್ಬಿಡ್ತಾರೆ.
ಎಲ್ಲಿಂದ ಬಂದ ದುಡ್ಡು ನಂದು?
ಆ
ನಾನು ಕಲ್ಲು ಮಾರಲಿಲ್ಲ, ಕಲ್ಲು ಮಾರಾಟ ಮಾಡಲಿಲ್ಲ.
ನಾನು ಕಲ್ಲು ಮಾರದ್ನೋ, ಲೂಟಿ ಹೊಡೆದ್ನೋ, ಕಳ್ತನ ಮಾಡಿದ್ನೋ, ಅದೆಲ್ಲ ಅಲ್ಲಿ ತೀರ್ಮಾನ ಆಗಲಿ. Let let it be on the documentation. <laughs> ಅದೇ ನೋಡಿ, ಒಂದು ಅವ್ನ್ ಪಿಕ್ ಪಾಕೆಟ್ ರೂಢಿ ಅಲ್ವ ಅವನಿಗೆ, ಪಿಕ್ ಪಾಕೆಟ್ ಮಾಡಿ ರೂಢಿ ಅಲ್ವಾ ಅವನಿಗೆ, ಎದುರಿಸಿ ಬ್ಲ್ಯಾಕ್ ಮೇಲ್ ಮಾಡೋದು. ಆ ಇಟ್ಟಂಡ್ರೆ ಏನ್ ಹೇಳ್ದಪ್ಪ ಅಶ್ವಥ್ ನಾರಾಯಣ್ಗೆ? ಹಿಂದೆ ನಿನ್ನೆ ಪ್ರೈಮ್ ಮಿನಿಸ್ಟರ್ ಬಂದಿದ್ರಲ್ರಿ, ಪಾಪ ಇರ್ಲಿ, ಅವರು ಭಾಳ ಹೊಂದಾಣಿಕೆ ಮಾಡ್ಕೊಳ್ಳಿ, ನಾವು ಮಾಡ್ಕೊಂಡಂಗೆ ಅವರು ಮಾಡ್ಕೊಂಡ್ರು ಹೊಂದಾಣಿಕೆ. ಇದೇ ಒಂದು ವರ್ಷದಲ್ಲಿ ಇದೇ ಪ್ರೈಮ್ ಮಿನಿಸ್ಟ್ರು ತಂದೆ ಮಗನ ಬಗ್ಗೆ ಏನ್ ಮಾತಾಡಿದ್ರು ಅದೇ ಗ್ರೌಂಡಲ್ಲಿ. You please, I want all your T V to take out that record and show to the people of the state. ನೀವು ಜನಕ್ಕೆ ತೋರಿಸ್ಬೇಕು, ಒಂದು ವರ್ಷದಿಂದ ಗೌಡ್ರು ಏನ್ ಮಾತಾಡಿದ್ರು, ಅಮಿತ್ ಶಾ ಏನ್ ಮಾತಾಡಿದ್ರು, ಬಿ ಜೆ ಪಿಯವ್ರು ಏನ್ ಮಾತಾಡಿದ್ರು ತೋರಿಸ್ಬೇಕು ನೀವು.
ಸರ್, ತಮ್ಮ ಮೈತ್ರಿ ಸರ್ಕಾರ ಇದ್ದಾಗ ಯಡಿಯೂರಪ್ಪನವರು ತಮಗೂ ಒಂದು ಸಲಹೆ ಕೊಟ್ಟಿದ್ರು, ಅಪ್ಪ ಮಕ್ಕಳ ಪಕ್ಷಕ್ಕೆ ನೀವು ಇದನ್ನ ಮಾಡಿ.
ಅದನ್ನೇ ನಾವು ಈ ಬಿ ಜೆ ಪಿನ ದೂರ ಇಡಬೇಕು ಅಂತ ನಾವು ಮಾಡಿದ್ ನಿಜ. ನಾನು ಅವರು ಮುಖ್ಯಮಂತ್ರಿ ಆಗಲಿ ಅಂತೇಳಿ ಬಯಸಿದ್ ನಿಜ, ಸಪೋರ್ಟ್ ಮಾಡಿದ್ ನಿಜ, ಉಳಿಸ್ಕೊಳಕ್ ಆಗ್ಲಿಲ್ಲ. ಯಾರು ಅವ್ರನ್ನ ಇಳ ಇದನ್ನ ಶೂರಿ ಹಾಕ್ಬಿಟ್ಟು ಇಳಿಸಿದ್ರು ಅವ್ರ ಜೊತೆ ತಿರ್ಗಾ ಇವತ್ತು ಆ ನಂಟಸ್ತಾನ ಮಾಡ್ಕೊಂಡು ಇವತ್ತು ಹೋಗ್ತಾರೆ. ಯಾರಪ್ಪ ಯಾರು ಇಳಿಸಿದ್ರು ಅವ್ರನ್ನ? ಇಲ್ಲೇ ನಮ್ಮ ಸೌದಿ ಇದಾರೆ ಕೇಳಿ, ಲಕ್ಷ್ಮಣ್ ಸವದಿ. ಇವತ್ತು ಅವರು ಬಹಳ ಕಳಸ್ಯ ಕಂಠಸ್ಯ, ಒಂದೇ ಒಂದೇ ಇಬ್ಬರು ತಪ್ಕೊಂಡೇ ಇರ್ಬೇಕು ಯಾವಾಗ.
ಸರ್, ಏನು ಪ್ರೈಮ್ ಮಿನಿಸ್ಟರ್ ಒಂದು ಮಾತು ಹೇಳ್ತಾರೆ ನೀವು.
ಓ ನಲವತ್ತೆಂಟು ಇದೆಯೋ, ನಾನೂರು ಇದೆಯೋ, ನನ್ನ ಹತ್ರ ಸಾವಿರ ಇದೆಯೋ, ಒಂದ್ ಎಕರೆ ಇದೆಯೋ, ನಾನು ಭಿಕ್ಷುಕನಿದ್ನೋ, next point let us discuss in the assembly.
ನಿಮ್ ನಿಮ್ ತರ ಸಾವಿರಾರು ಎಕರೆ ಇಲ್ಲ ಅಂತ. ಅಥವಾ ಬಹಿರಂಗ ಬಹಿರಂಗ ಚರ್ಚೆಗೆ ಸಿದ್ಧ ಇದ್ದೀರಿ?
Record ಆಗ್
ಬಹಿರಂಗ ಚರ್ಚೆಗೆ ಸಿದ್ಧ ಇದ್ದೀನಿ.
ರೆಕಾರ್ಡ್ ಆಗ್ತೈತೆ ಅಲ್ಲೇ.
ಸಿ, ಒಂದು ಒಳ್ಳೆ ದಾಖಲೆ ಬೇಕು ಬೇಕ್ರಿ. ಸುಮ್ಮನೆ ಅದೆಲ್ಲ ಹಂಗೆ ಹಿಂಗೆ ಹೊಂಟೋದ್ರೆ, ಲಾಸ್ಟ್ ಟೈಮ್ ಕರ್ದೆ ಅಂತ ಆತನ ಬಾರೆ ಅಂತ ಅಸೆಂಬ್ಲಿಗೆ ಬರಲಿಲ್ಲ.
ನಿನ್ನೆ ದುಡ್ಡು ಕೊಟ್ಟು ಹೆಣ್ಮಕ್ಳನ್ನ ಕರ್ಕೊಂಡ್ ಬಂದಿರಿ ಅಂತ ಸರ್.
ವಾ ನೋಡ್ರಿ, ನಾನು ಝೂಮ್ ಮೀಟಿಂಗ್ ಕರೆದಿದ್ದು ನಿಜ. ನಾನು ಇದು ನಂದು ಗ್ಯಾರಂಟಿ, ಇದು ಮುಖ್ಯಮಂತ್ರಿ ಮತ್ತು ಸಿದ್ದರಾಮಯ್ಯನವರೇ ಇದಕ್ಕೆ ಉತ್ತರ ಕೊಡಬೇಕು ಅಂತ ಹೇಳಿದ್ದಾರೆ. Yes, I am bound to reply to him. ನಮ್ಮ ಹೆಣ್ಣು ಮಕ್ಕಳು ಗ್ಯಾರಂಟಿ, ಹೆಣ್ಣು ಕುಟುಂಬದ ಕಣ್ಣು. ಬೆಳಗ್ಗೆ ಎದ್ರೆ ಹೆಣ್ಣು ಮಕ್ಕಳು ಜ್ಯೋತಿ ಬೇ ಆಗ್ತಾರೆ. ಅವ್ರ ಕುಟುಂಬ ಒಳ್ಳೇದಾಗ್ಲಿ ಅಂತೇಳಿ ನಾವು ಅವ್ರಿಗೆ ಶಕ್ತಿ ಯೋಜನೆ ಕೊಟ್ಟಿದ್ದೀವಿ. ಬಸ್ ಓಕೆ, ಎಲ್ಲೆಲ್ಲ ಓಕೆ, ಎಲ್ಲ ಫ್ರೀ ಕೊಟ್ಟಿದ್ದೀವಿ. ಅವ್ರಿಗೆಲ್ಲ ಪದಾರ್ಥಗಳು ಜಾಸ್ತಿ ಆಗ್ತಾ ಇದೆ ಅಂತೇಳಿ ನಾವು ಅವ್ರಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ. ನೀನು ಹೆಣ್ಣು ಮಕ್ಕಳನ್ನ ದಾರಿ ತಪ್ತವ್ರೆ ಅಂತಂದ್ರೆ ಏನ್ರಿ ಅರ್ಥ? ಏನ್ ನಮ್ಮ ಹೆಣ್ಮಕ್ಳು ಏನ್ ದಡ್ರು ಅಂತ ತಿಳ್ಕೊಂಡಿದ್ದೀರಾ?
ಅಲ್ಲ, ನಿಮ್ಮ Congress ಮಹಿಳಾ ಮನೆಗೆ ದುಃಖ ಆಗಿರ್ಲಿಲ್ಲ ಸರ್.
ಅಲ್ಲ ರೀ, ನಮ್ ಗ್ಯಾರಂಟಿ ಬಗ್ಗೆ ಮಾತಾಡ್ತಾರಲ್ಲ, ಈಗ ಎಲ್ಲ ಅವ್ರ ಪಾರ್ಟಿ ಇವರೆಲ್ಲ ತಗೋತಾ ಇದಾರಲ್ಲ ಗ್ಯಾರಂಟಿ, ಬರ್ಕೊಟ್ಬಿಡ್ಲಿ ನಂಗೆ ಬೇಡ ಅಂತ ನೋಡೋಣ. Congress ಅವ್ರ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದಾರಲ್ಲ ಇವನು, ಈತ ಮಾತಾಡ್ಲಿ ಪುಣ್ಯಾತ್ಮ, ವಿಡ್ರಾ ಮಾಡ್ಕೊಬಿಡಿ ಅಂತ BJP ಅವ್ರಿಗೆ ಕರೆ ಕೊಟ್ಬಿಡ್ಲಿ ಅವರೆಲ್ಲ. ಆಲ್ ಆಲ್ ಎಲ್ಲ ಅವ್ರಿಗೂ ಏ ಬೇಡ ಗ್ಯಾರಂಟಿ ಅಂತ ಕರೆ ಕೊಟ್ಬಿಡ್ಲಿ ನೋಡೋಣ. ಎಷ್ಟು ಜನ? ಐದು ಜನ ಕೈಲಿ ಅವ್ರ ಕೈಲಿ ವಿಡ್ರಾ ಮಾಡ್ಸೋಕ್ಕಾಗಲ್ಲ. ಫೈವ್ ಮೆಂಬರ್ಸ್, ಐದು ಗ್ಯಾರಂಟಿ, ಐದು ಬೇಡ. ನಾನು ಹೇಳಿದ್ದೀನಿ ಹಿಂದೆ ಎಲೆಕ್ಷನ್ ಟೈಮಲ್ಲಿ ಬಂದು ಒಂದು ಮಾತು ಹೇಳಿದ್ದೆ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದರೆ ಚಂದ ಅಂತ ಹೇಳಿದ್ದೆ. ಹಂಗೆ ಐದು ಬೆರಳು ಸೇರಿ ಈ ಕೈ ಮುಷ್ಟಿ ಆಯಿತು, ಐದು ಗ್ಯಾರಂಟಿ ಸೇರಿ ಈ ಕೈ ಗಟ್ಟಿ ಆಯಿತು. ಆ ಸೊ ಈ ಗಟ್ಟಿ ಆಗೋದಕ್ಕೆ ಈ ಕೈ ಇವ್ರ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ.
ಪಿಕ್ ಪಾಕೆಟ್ ಗ್ಯಾರಂಟಿ ಅಂತ ಸರ್, ಪಿಕ್ ಪಾಕೆಟ್ ಗ್ಯಾರಂಟಿ.
ಆ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ನೀ ಹೆಂಗಿರೋ ಎಂ ಪಿ ಆಗಿ ಹೋಗುದಿಲ್ಲ, that is a different question. Last ಟೈಮೇ ನೀನು ಕರೆದೆ ನನ್ನ ವಿಚಾರ ಮಾತಾಡೋಕ್ಕೆ, ನಿಂದು ನಮ್ಮದು ಚರ್ಚೆ ಅಸೆಂಬ್ಲಿಲಿ ಚರ್ಚೆ ಆಗಲಿ ಅಂತ. ನಾನು ಇಲ್ಲೆಲ್ಲ ಪಬ್ಲಿಕ್ ಇಲ್ಲ, ಯಾವ್ದಾದ್ರು ಟಿ ವಿ ಕರೀರಿ, ಇಲ್ಲ ಅಸೆಂಬ್ಲಿಗೆ ಬನ್ನಿ ಅಂತ ಕರೆದೆ ನಾನು. ಯಾಕೆಂದ್ರೆ ದಾಖಲೆ ಆಗ್ಬೇಕಲ್ಲ, ನಾನೇನು ಮಾತಾಡ್ತೀನಿ ಅವ್ರೇನು ಮಾತಾಡ್ತೀನಿ, ನನ್ನ ಆಸ್ತಿ ಬಗ್ಗೆ ಅವ್ರ ಆಸ್ತಿ ಬಗ್ಗೆ. ನಾನು ಇವತ್ತೇನೋ ಹೇಳೋರು, ಅದು ಯಾರೋ ಹೆಣ್ಮಕ್ಳನ್ನ ಹೊತ್ಕೊಂಡು ಹೋಗ್ಬಿಟ್ಟು ಅವ್ರು ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ಟಿರುತ್ತೆ.
ಕಿಡ್ನಾಪ್ ಮಾಡಿ ಜಮೀನು ಬರ್ಸ್ಕೊಂಡು
ಆಯ್ತು, ಇನ್ನೊಂದು ಯಾರೋ ಹೇಳ್ತಾರಲ್ಲ,
ಬೆಳಗಾವಿಯಲ್ಲೂ ಕೂಡ ಒಬ್ರು ಮಹಿಳೆಯರ ಬಗ್ಗೆ ಬಹಳ ಕೀಳಾಗಿ ಮಾತಾಡ್ತಾ ಇದ್ದಾರೆ ಮತ್ತೆ ಅದನ್ನು ಸಮರ್ಥನೆ ಕೂಡ ಮಾಡ್ತಾ ಇದ್ದಾರೆ ಸರ್.
ಹಾ
ಪೆಗ್ ಅಂದ್ರೆ ಎನರ್ಜಿ ಡ್ರಿಂಕ್ ಅಂತೆ,
ಯಾರು ಹೇಳಿ? ಏನ ಪೆಗ್ಗು?
ಪೆಗ್ ಅಂದ್ರೆ ಎನರ್ಜಿ ಡ್ರಿಂಕ್ ಅಂತೆ ಸರ್.
ಓಹೋ, ಹೊಸ ಲಿಕ್ಕರ್ ಮ್ಯಾನುಫ್ಯಾಕ್ಚರ್ ಇವರು. ಆ ಸಂಜಯ್ ಪಾಟೀಲ್ಗೆ ಈಗಾಗಲೇ ಉತ್ತರ ಸಿಕ್ಕಿದೆ. ನಮ್ಮ ಮಂತ್ರಿ ಇದಾರಲ್ಲ, ಎಲ್ಲಿ ಮಂತ್ರಿ ಅಂತ ನೂರು ಜನ ಸಂಜಯ್ ಪಾಟೀಲ್ನ ಅರಗಿಸ್ಕೊಳ್ಳೋ ಶಕ್ತಿ ಆಕೆಗಿದೆ. ನಾನು ಅವ್ನಿಗೆ ಯಾರಿಗೋ ಉತ್ತರ ಕೊಡಕ್ ತಯಾರಿಲ್ಲ.
ಹೆಣ್ಣು ಮಕ್ಕಳಿಗೆ ತಾವು ರೇಟ್ ಫಿಕ್ಸ್ ಮಾಡ್ತೀರಿ, ಕೆನ್ನೆ ಹಾಕ್ತೀರಿ ಅಂತ ಆರೋಪ ಮಾಡ್ತಾರೆ ಸರ್ ಕುಮಾರಸ್ವಾಮಿ ಅವರು.
ಆ
ತಾವು ಕೆನ್ನೆ ಹಾಕ್ತೀರಿ, ಹೆಣ್ಣು ಮಕ್ಕಳಿಗೆ ರೇಟ್ ಫಿಕ್ಸ್ ಮಾಡ್ತೀರಿ ಅಂತ ಆರೋಪ ಮಾಡಿದ್ದಾರೆ ಸರ್ ಕುಮಾರಸ್ವಾಮಿ ಅವರು.
ಅಯ್ಯೋ, ಹೆಂಗೆ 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 ಅದೇನೋ ಹೊಸ್ತು ಹೇಳ್ತಾ ಇದೆಯಲ್ಲಪ್ಪ ಸ್ವಲ್ಪ ಜೋರಾಗೆ.
ನಿಮ್ಮ ತರ ಕೆನ್ನೆ ನಕ್ಕೋದು ಹೆಣ್ಣು ಮಕ್ಕಳಿಗೆ ರೇಟ್ ಫಿಕ್ಸ್ ಮಾಡೋ ರೀತಿ ನಾನು ಮಾಡಲ್ಲ.
ರೇಟು
ಹಾ, ನೀವು ರೇಟ್ ಫಿಕ್ಸ್ ಮಾಡ್ತೀರಂತೆ, ಕೆನ್ನೆ ನಕ್ತೀರಂತೆ, ಹೆಣ್ಮಕ್ಳಿಗೆ ರೇಟ್ ಫಿಕ್ಸ್ ಮಾಡ್ತೀರಂತೆ.
ಯಾವ ರೇಟು ಅದು ಯಾವ ಸ್ವಲ್ಪ ಹೇಳ್ಬೇಕಲ್ಲಪ್ಪ, ಯಾವ ರೇಟು ಅಂತ.
ಫಸ್ಟ್ ಮೀಟಲ್ಲಿ ಹೇಳಿದಾರೆ ಸರ್.
ಅದು ಈಗ ಹೇಳ್ಬೇಕು, ಅದು ಯಾವ ರೇಟು, ಏನು ರೇಟು, ಹೆಂಗ್ ರೇಟು ಅಂತ. ನಾವು ಅವರ ಬದುಕಿನ ಬಗ್ಗೆ ತಿಂಗಳಿಗೆ ಒಂದು ನಾಲ್ಕೈದು ಸಾವಿರ ರೂಪಾಯಿ ಅವ್ರಿಗೆ ಕುಟುಂಬಕ್ಕೆ ಅವ್ರಿಗೆ ಸಹಾಯ ಆಗಲಿ ಅಂತೇಳಿ ಅವ್ರಿಗೆ ಸಹಾಯ ಮಾಡ್ತೇವೆ. ಅದು ಬಿಟ್ಟರೆ ಏನು ರೇಟು ನಿನಗೆ? ಏನು ನೀನೇನೋ ರೇಟ್ ಗೀಟ್ ಫಿಕ್ಸ್ ಮಾಡಿ ನಿನ್ಗೆ ರೂಢಿ ಇರ್ಬೇಕು ನಿನಗೆ ಕುಮಾರಣ್ಣ. ನಿನಗೆ ಹೆಣ್ಮಕ್ಳಿಗೆ ರೇಟ್ ಫಿಕ್ಸ್ ಮಾಡೋದು ನಿನಗೇನೋ ಒಂದು ಚಾಳಿ ಇರಬೇಕು ಅಂತ ಕಾಣ್ತದೆ. ಅದನ್ನು ನೀನು ಬೇರೆಯವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ.
ದೇವೇಗೌಡರನ್ನ ನೀವೇ ಇಳಿಸಿದ್ರಿ ಕೆಳಗಡೆ, ಸಿದ್ದರಾಮಯ್ಯ ಅವರು ಉತ್ತರ ಕೊಡ್ಬೇಕು.
ಅಯ್ಯೋ ಶಿವ ಶಿವ, ಈ ದೇಶದ ಪ್ರಧಾನಮಂತ್ರಿ ಸ್ಥಾನ ಅನ್ಸ್ದವರೇ Congress ಪಾರ್ಟಿಯವರು.
ಪ್ರಧಾನಮಂತ್ರಿ ಸ್ಥಾನದಿಂದ ನೀವೇ.
ಆ ದೇಶದ ಪ್ರಧಾನಮಂತ್ರಿ ಸ್ಥಾನ ಅನ್ಸೋರೇ Congress ಪಾರ್ಟಿಯವರು. ಏನು ಬೇಡ, ನಾನು ಹೇಳ್ತಾ ಇದ್ದೀನಿ, till I am ter ready, you please accept the challenge, come to the assembly. ನಿನ್ನ ಆಸ್ತಿ ಇದು, ನನ್ನ ಆಸ್ತಿ ಇದು, ನಾನು ಮಾಡ್ಕೊಂಡಿದ್ದು ಎಲ್ಲ ಡಿಬೇಟ್ ಆಗಲಿ. ಈಗ ಬಿ ಜೆ ಪಿಯವ್ರಿಗೆ ಡಿಬೇಟ್ ಮಾಡ್ತಾವ್ರೆ ನನ್ನ ಬಗ್ಗೆ, ಸಿ ಬಿ ಐನವ್ರು ಮಾಡ್ತಾವ್ರೆ, ಇ ಡಿಯವ್ರು ಮಾಡ್ತಾವ್ರೆ, ಇನ್ಕಮ್ ಟ್ಯಾಕ್ಸ್ ಅವ್ರು ಮಾಡ್ತಾವ್ರೆ. ನಡಿ ಅಲ್ಲಿ ಬರೋಣ, ನಾನು ತರ್ತೀನಿ ಎಲ್ಲ ಬೆಂಗಳೂರಲ್ಲಿ ಇರೋದೆಲ್ಲ ಎಲ್ಲೆಲ್ಲಿ ಏನೇನಿದೆ ಅಂತ ಎಲ್ಲ ತರ್ತೀನಿ, ನಿಮ್ಮ ಫ್ಯಾಮಿಲಿ ಎಲ್ಲ ತರೋಣ. ಆ ಅವನು ಯಾರೋ ಗೌರ್ಮೆಂಟ್ ಎಂಪ್ಲಾಯ್ ಇದ್ದ, ಅವನಿಗೆ ಎಷ್ಟಿದೆ, ಈಗ ಎಷ್ಟು ಬಂತು, ಹೆಂಗೆ ಹೆಂಗೆ ಬಂತು ಅದು ತರೋಣ. ಬೇರೆ ಸುತ್ತಮುತ್ತಲು ಬೆಂಗಳೂರು ಎಲ್ಲ ತರೋಣ. You please come come to the field. ಸುಮ್ಮನೆ ಇಲ್ಲೆಲ್ಲ ಹೋಗಿ ಹಿಟ್ ಅಂಡ್ ರನ್ ಮಾಡೋಕೆ ಹೋಗ್ಬೇಡ. Hit and run you are very famous.
ಯಾಕೆ ಸರ್ ಕುಮಾರಸ್ವಾಮಿ ಅವರು
ಅವರು ಲವ್ ಜಾಸ್ತಿ ನನ್ನ ಬಗ್ಗೆ. ಈ ಲ ಅವರು ಅವ್ರ ತಂದೆಗೆ ನನ್ನ ಕಂಡ್ರೆ ಭಾಳ ಪ್ರೀತಿ. They love me a lot.
ಅಲ್ಲ
ಯಾರ ಜೊತೆ ಲವ್ ಮಾಡ್ತೀರೋ ಅವ್ರ ಬಗ್ಗೆ ಜಗಳ ಮಾಡೋದು ಅವ್ರಿಗೆ ಇಷ್ಟ. Love the one hates you, hate the one loves you ಅಂತ ಒಂದು ಫಿಲಾಸಫಿ ಇದೆ.
ಸರ್, ಸರ್ ನಿನ್ನೆ ದೇವೇಗೌಡರು ಹೇಳ್ತಾರೆ ತಾವು ಬಾಚ್ಕೊಳ್ತಾ ಇದ್ರಿ ಯಾರ್ಯಾರ ಡಿಪಾರ್ಟ್ಮೆಂಟ್ ಇಟ್ಕೊಂಡು.
ಹಂಗವರು
ಪ್ರಧಾನಮಂತ್ರಿಗಳ ಮುಂದೆ ಹೇಳ್ತಾರೆ.
ಅವ್ರು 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 ನನಗೆ ಗಿಫ್ಟ್ ಕಳ್ಸ್ಕೊಟ್ಟಿದ್ದಾರೆ ಜೆ ಸಿ ಬಿ. ಆ ಜೆ ಸಿ ಬಿಲಿ ಭಾಳ ಅವ್ರ ಜಮೀನಲ್ಲಿ ನಡೀತಾ ಇದೆ ಅದು.
ವಾಸ್ ವಾಸ್ತೆ.
ಸರ್ ಈಗ ಸರ್ ಈಗ ಸರ್ ಭಾರತ್ ಮಾತಾ ಕಿ ಜೈ ಅಂದ್ರೂ ಕೂಡ ಮೋದಿ ಅವ್ರು ಹೇಳ್ತಾರೆ ಸರ್, ನಿನ್ನೆ Congress ನವರು ಅಂತ ಪರಿಸ್ಥಿತಿ ಬಂದಿದೆ ಈಗ Congress ನಲ್ಲಿ ಅಂತ ಹೇಳಿ.
ನೋಡ್ರಿ, ನಾವು ಈ ಭಾರತನ, ಈ ಭಾರತಕ್ಕೆ ಪ್ರಜಾಪ್ರಭುತ್ವನ, ಈ ಭಾರತಕ್ಕೆ ಸ್ವಾಭಿಮಾನವನ್ನು ತಂದುಕೊಟ್ಟವರು Congress ಪಾರ್ಟಿ. ಇವರೆಲ್ಲಿದ್ದರು? ನಾವು ಈ ಭಾರತಕ್ಕೆ ಸ್ವಾಭಿಮಾನ. ಇವತ್ತು ಈ ನಮ್ಮ ಕುವೆಂಪುರವರದ್ದು ತಂದ್ವಿ. ಇವತ್ತು ಹಾಡಾಡ್ತಾ ಇದೀವಿ, ಭಾರತ ತನುಮೆ ತನುಜ. ಇದನ್ನ ಯಾಕೆ BJP ಅವ್ರ ಕೈಲಿ ತೆಗೆದಾಕಕ್ಕಾಗ್ಲಿಲ್ಲ? ಅಲ್ಲೇನಿದೆ? ಎಲ್ಲ ಧರ್ಮ ಶಾಂತಿಯ ತೋಟ, ಹಿಂದೂ ಕ್ರೈಸ್ತ ಎಲ್ಲರೂ ಕೂಡ, ಮುಸ್ಮ ಅಲ್ಪಸಂಖ್ಯಾತ ಎಲ್ಲರೂ ಕೂಡ ಒಟ್ಟಿಗೆ ಸೇರ್ಕೊಂಡು ಯಾಕೆ ಇವ್ರ ಕೈಲಿ ತೆಗೆದಾಕಕ್ಕಾಗ್ಲಿಲ್ಲ? ಈಗ ಮಾತಾಡೋರು ಅಂದರೆ ನಾವು ಆ ಫೌಂಡೇಶನ್ ಇಟ್ಟವರು, ನಾವು ಸಂವಿಧಾನದ ಫೌಂಡೇಶನ್ ಇಟ್ಟವರು, ನಾವೆಲ್ಲದಕ್ಕೂ ಕೂಡ ಇಟ್ಟವರು. ಹಂಗೆ ಇನ್ನೂ ಭಾಳ ವಿಚಾರಗಳಿದೆ. ಇಷ್ಟೇ, ವೆರಿ ಸಿಂಪಲ್.
ಸರ್, ಧಾರವಾಡ ಲೋಕಸಭೆ ಕ್ಷೇತ್ರ ಸರ್.
ಸರ್, ಈಗ ಧಾರವಾಡದಲ್ಲಿ
ಅಭಿವೃದ್ಧಿ ಆಗ್ತಾ ಇಲ್ಲ karnataka ಅಂತ ಹೇಳಿ.
ನೋಡ್ರಿ, ಹಂಗ ನೀವು ಯಾರು ಊಟ ಮಾಡ್ತಾ ಇಲ್ವಾ? ನೀವು ನೀರು ಕುಡಿತಾ ಇಲ್ವಾ? ನಿಮ್ಮ ಮನೇಲಿ ಕರೆಂಟ್ ಇಲ್ವಾ? ನಿಮ್ಗೆ ರಸ್ತೆ ಇಲ್ವಾ? ಆಯ್ತು, ಅದ್ಯಾರೋ ಒಬ್ಬ ಪ್ರಶ್ನೆ ಕೇಳಿದ್ದ, ಈಗ ಕೇಳಪ್ಪ.
ನನ್ನ ಕ್ಷೇತ್ರದಲ್ಲೇ.
ಕುಮಾರಸ್ವಾಮಿ ಅವರು ವಿಷಾದ ವ್ಯಕ್ತಪಡಿಸಿದ್ದಾರೆ, ಅದಕ್ಕೆ ಕೇಳತ್ತೀನಿ.
ಏನ
ವಿಷಾದ ವಿಷಾದ ವ್ಯಕ್ತಪಡಿಸ್ತಾರೆ.
ಕುಮಾರಸ್ವಾಮಿ ಅವರು ತಾವು ಏನ್ ಹೇಳಿಕೆ ಕೊಟ್ಟಿದ್ರು ಅದಕ್ಕೆ ವಿಷಾದವನ್ನ ವ್ಯಕ್ತಪಡಿಸಿದ್ದಾರೆ ಅಂತ ಕೇಳತ್ತಿದ್ದೆ ನೀವು.
ಅವ್ನು ವಿಷಾದ ಬ್ಯಾಡ್ರಿ ನಮಗೆ. ಏ ಮರ್ಡರ್ ಮಾಡ್ಬಿಟ್ಟು ವಿಷಾದ ಸಾರಿ ಅಂತ ಹೇಳಕ್ಕಾಗ್ತದ? ಏಟ್ ಹೊಡೆದ್ಬಿಟ್ಟು ಸಾರಿ ಅಂತ ಹೇಳಕ್ಕಾಗಿದೆ? ಅವನ ಕೈಲಿ ಎರಡು ಏಟ್ ಹೊಡೆದು ಕಪಾಲ್ ಹೊಡೆದ್ಬಿಟ್ಟು ಈಗ ದಬ ದಬ ಅಂತ ಹೊಡೆದ್ಬಿಟ್ಟು ಸಾರಿ ಅಂತ ಹೇಳ್ಬಿಡುದ?
ಸರ್, ಈಗ ನಿನ್ನೆ
ನಿಮ್ ನಿಮ್ ತರ
ಬೆಳಗಾವಿಯಲ್ಲೂ ಒಬ್ಬರು.
ಮೈಸೂರಲ್ಲಿ ಸರ್, ನಿನ್ನೆ ಮೈಸೂರಲ್ಲಿ.
ಸರ್, ಇನ್ನೊಂದು ಆರೋಪ.